ಬಿಜಾಪುರದಲ್ಲಿರುವಂತಹ ಜಿಲ್ಲಾ ಆಸ್ಪತ್ರೆ ಇಡೀ ಕರ್ನಾಟಕದಲ್ಲಿ ಅತ್ಯುತ್ತಮವಾದ ಆಸ್ಪತ್ರೆ.
ಅಂದ್ರೆ ಇದು ನಾವು ಸರ್ಕಾರಿ ಆಸ್ಪತ್ರೆ ಖಾಸಗೀಕರಣ ಮಾಡ್ತಾ ಇದ್ದಾರೆ. ಅದು ಖಾಸಗೀಕರಣ ಆಗಬಾರದು, ಸರ್ಕಾರಿ ಆಸ್ಪತ್ರೆಯಾಗೆ ಉಳಿಬೇಕು.
ಒಂದ್ ವೇಳೆ ಪಿ ಪಿ ಮಾಡೆಲ್ ಏನಾದ್ರು ಬಂದ್ರೆ ನಮ್ಮ ಬಡ ಜನರು ಆರೋಗ್ಯಕ್ಕಾಗಿ ಮನೆಯಲ್ಲೇ ಬಿದ್ದು ಸಾಯುವಂತ ಪರಿಸ್ಥಿತಿ ಮುಂದೊಂದಿನ ಬರ್ತದೆ.
ಅದನ್ನ ಮಾರಾಟಕ್ಕೆ ಹೊಂಟಿದ ಸರ್ಕಾರದ ಈ ನೀತಿಯನ್ನ ನಾವು ವಿರೋಧಿಸ್ತೇವೆ. ಏನಿದು ಹೋರಾಟ? ಏಕೆ ಇವತ್ತು ರಂಗೋಲಿ ಚಳವಳಿ? ಏಕೆ ನಾವು ಮಹಿಳೆಯರು ಇವತ್ತು ಬೀದಿಗೆ ಇಳಿ ಇಳೆಯಬೇಕಾಯ್ತು? ನಮ್ಮ ಸರ್ಕಾರ ಬಿಜಾಪುರ ಜಿಲ್ಲಾ ಆಸ್ಪತ್ರೆಯನ್ನ ಖಾಸಗೀಕರಣ ಮಾಡುವ ಹುನ್ನಾರಕ್ಕೆ ಹೊಂಟಿದ್ದಾರೆ. ನಮ್ಮ ಬಿಜಾಪುರ ಜಿಲ್ಲಾ ಆಸ್ಪತ್ರೆಯಲ್ಲಿ ಅದರ ಆವರಣದಲ್ಲಿ ನೂರ ಐವತ್ಮೂರು ಏಕರದಷ್ಟು ಭೂಮಿ ಇದೆ. ಈ ಭೂಮಿಯನ್ನ ಕಾರ್ಪೊರೇಟ್ಸ್ಗೆ ಬಿಟ್ಬಿಟ್ಟು ಅಲ್ಲಿ ಒಂದು ಪಿ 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 ಮಾದರಿಯ, ಅಂದರೆ ಸರ್ಕಾರಿ ಖಾಸಗಿ ಒಪ್ಪಂದದ ಒಂದು ವೈದ್ಯಕೀಯ ಕಾಲೇಜನ್ನ ಸ್ಥಾಪನೆ ಮಾಡಲಿಕ್ಕೆ ರೂಪಣೆಯನ್ನ ಹಾಕ್ತಾ ಇದ್ದಾರೆ. ಇದನ್ನ ವಿರೋಧಿಸಿಕೊಂಡು ಇವತ್ತು ಮಹಿಳೆಯರು ಬೀದಿಗೆ ಇಳಿದು ಬಣ್ಣ ಬಣ್ಣದ ರಂಗೋಲಿಯನ್ನ ಹಾಕ್ತಾ ತಮ್ಮ ಪ್ರತಿಭಟನೆಯನ್ನ, ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ ನಾವು. ಎಲ್ಲಾ ಸೌಕರ್ಯಗಳು ಇರುವ ಸಜ್ಜಾಗಿರುವ ಒಂದು ಆಸ್ಪತ್ರೆಯನ್ನೇ ನಮ್ಮ ಬಿಜಾಪುರದ ಜಿಲ್ಲಾ ಆಸ್ಪತ್ರೆ. ಅರ್ನೂರ ಐವತ್ತು ಬೆಡ್ಗಳಿದೆ, ಮದರ್ ಅಂಡ್ ಚೈಲ್ಡ್ ಹಾಸ್ಪಿಟಲ್ ಇದೆ, ಟ್ರಾಮಾ ಸೆಂಟರ್ ಇದೆ, ಎಲ್ಲ ಸೌಕರ್ಯಗಳು ಇದ್ದು ಒಂದು ಮೆಡಿ ಗವರ್ಮೆಂಟ್ ಮೆಡಿಕಲ್ ಕಾಲೇಜ್ ಕಟ್ಟಕ್ಕೆ ಬೇಕಾದ ಎಲ್ಲ ಸೌಕರ್ಯಗಳು ಅಲ್ಲಿ ಇದೆ. ಅದನ್ನ ಬಿಟ್ಟು ಬಿಟ್ಟು ಅದನ್ನ ಮಾರಾಟಕ್ಕೆ ಹೊಂಟಿದ ಸರ್ಕಾರದ ಈ ನೀತಿಯನ್ನ ನಾವು ವಿರೋಧಿಸ್ತೇವೆ. ಯಾವ ಬೆಲೆ ಕೊಟ್ಟು ಅಲ್ಲಿ ಒಂದು ಪಿ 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 ಮಾದರಿಯ ಮೆಡಿಕಲ್ ಕಾಲೇಜ್ ಬರ್ಲಿಕ್ಕೆ ನಾವು ಬಿಡೋದಿಲ್ಲ. ಸರ್ಕಾರಿ ಆಸ್ಪತ್ರೆಯನ್ನ ಯಾವ ಬೆಲೆ ಕೊಟ್ಟು ಉಳಿಸ್ತೀವಿ ಅಂತ ಬಣ್ಣದ ಭಾಷೆಯಲ್ಲಿ ನಾವು ಇವತ್ತು ರಂಗೋಲಿ ಚಳವಳಿ ಮೂಲಕ ಸರ್ಕಾರಕ್ಕೆ ಉತ್ತ ಪ್ರಶ್ನೆ ಹಾಕ್ತಾ ಇದ್ದೀವಿ. ಈಗ ನಾಳಿನ ದಿವಸ ಎರಡು ತಿಂಗಳ ಹೋರಾಟ ಮಾಡ್ತಾ ಇರುವ ವೈದ್ಯಕೀಯ ಕಾಲೇಜ್ ಹೋರಾಟ ಸಮಿತಿ ಮುಖ್ಯಮಂತ್ರಿಯನ್ನ ಭೇಟಿಯಾಗಲಿಕ್ಕೆ ಒಂದು ನಿಯೋಗವನ್ನ ಹೋಗ್ತಾ ಇದೆ. ಏನಾಗುತ್ತದೋ ನಮಗೆ ಗೊತ್ತಿಲ್ಲ, ಏನಾಗ್ತದೆ ಬಿಡಲಿ, ನಮ್ಮ ಜಿಲ್ಲಾ ಆಸ್ಪತ್ರೆಯನ್ನ ಮಾತ್ರ ಖಾಸಗೀಕರಣ ಮಾಡಕ್ಕೆ ನಾವು ಒಪ್ಪುವುದಿಲ್ಲ. ಮುಂದಿನ ದಿನಗಳಲ್ಲಿ ಅಲ್ಲಿ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ಲೇಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಜಿಲ್ಲಾ ಆಸ್ಪತ್ರೆಗೆ ಸಂಬಂಧ ಇಟ್ಕೊಂಡ್ಬೇಕು. ಇನ್ನು ಮತ್ತಷ್ಟು ಚೆನ್ನಾಗಿ ಸರ್ಕಾರಿ ಆಸ್ಪತ್ರೆಯನ್ನ ನಡೆಸ್ಕೊಂಡು ಹೋಗೋದು ಬಿಟ್ಟು ಅದನ್ನ ಖಾಸಗಿಗೆ ಮಾರಾಟ ಮಾಡಕ್ಕೆ ಸರ್ಕಾರಕ್ಕೆ ಹೋಗಿದ್ರೆ ನಾವು ಒಪ್ಪುವುದಿಲ್ಲ. ಕಳೆದ ಎರಡು ತಿಂಗಳಿಂದ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನಾ ಹೋರಾಟ ಸಮಿತಿಯು ಅಂಬೇಡ್ಕರ್ ಸರ್ಕಲ್ನಲ್ಲಿ ಹೋರಾಟಕ್ಕೆ ಕುಂತಿದ್ದಾರೆ. ಆದ್ರೆ ಏನಾಯಿತು? ಎಂಟು ಶಾಸಕರಿದೆ ನಮ್ಮ ಜಿಲ್ಲೆ ಜಿಲ್ಲೆಗೆ ಎಂಟು ಶಾಸಕರಿದ್ದಾರೆ. ಎಂಟು ಶಾಸಕರು ಅಲ್ಲಿ ಬಂದು ಮಾತಾಡಿಕೊಂಡು ಹೋಗಿದ್ದಾರೆ. ಆದರೆ ಒಬ್ಬರು ಕೂಡ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ನಮ್ಮ ಬಿಜಾಪುರದ ವಿಚಾರ ಎತ್ತಲಿಲ್ಲ. ಸರ್ಕಾರಿ ಆಸ್ಪತ್ರೆಯ ಖಾಸಗೀಕರಣ ಆಗ್ಬಾರದು, ಇಲ್ಲಿ ನಮಗೆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು ಅಂತ ವಿಚಾರ ಯಾವತ್ತೂ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಚರ್ಚೆ ಆಗಿಲ್ಲ. ಅದೇ ನಮಗೆ ಇಷ್ಟು ವಿರೋಧ, ಇಷ್ಟು ಪ್ರತಿಭಟನೆಗೆ ಜನ ಎಂತಿರುವುದು, ನಾವು ಬೀದಿಗೆ ಬಂದಿರುವುದು ಆ ಕಾರಣದಿಂದ. ಸರ್ಕಾರ ನಮಗೆ ಮಾತು ಕೊಡಬೇಕು, ಜಿಲ್ಲಾ ಆಸ್ಪತ್ರೆಯನ್ನ ಯಾವ ಕಾರಣಕ್ಕೂ ಮಾರಾಟ ಮಾಡೋದಿಲ್ಲ, ಅಲ್ಲಿ ಇರುವ ಭೂಮಿಯನ್ನ ಉಳಿಸ್ತಾರೆ, ಅಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಕಟ್ತಾರೆ ಅಂತ ಮಾತು ಕೊಟ್ಟಾದ್ಮೇಲೆ ನಮ್ಮ ಪ್ರತಿಭಟನೆ ನಿಲ್ಲುತ್ತದೆ. ಇವತ್ತಿನ ದಿವಸ ನಾವು ಒಂದು ಪ್ರತ್ಯೇಕ ರೀತಿಯ ಬಣ್ಣ ಬಣ್ಣದ ರಂಗೋಲಿ ಹಾಕುವ ಕಾರ್ಯಕ್ರಮ ಎತ್ತಿರೋದು. ನಮ್ಮ ರಂಗೋಲಿಯು ಸರ್ಕಾರದ ಕಿವಿಗೆ ಇವತ್ತು ಹೋಗ್ಬೇಕು, ಎದೆಗೆ ತಾಗಬೇಕು ಈ ರಂಗೋಲಿ. ಸರ್ಕಾರ ನಮಗೆ ಉತ್ತರ ಕೊಡಬೇಕು. ಅದಕ್ಕಾಗಿಯೇ ನಾವು ಇವತ್ತು ಬೀದಿಗೆ ಬಂದಿರೋದು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಎಲ್ಲರಿಗೆ ನಮಸ್ಕಾರ ರೀ. ನಾ ಖಾಸಗಿ ದವಾಖಾನ ಮಾಡ್ಲಾಕತ್ತಾರಂತ್ರಿ. ಯಾಕೆ ಮಾಡ್ಲಾಕತ್ತಾರ್ರಿ ಅವರು? ನಮ್ಮ ಬಡು ಯಾವ ನಾವು ಹುಟ್ಟಿಲ್ಲ, ನಮ್ಮ ಅಪ್ಪ ಅವ್ರು ಹುಟ್ಟಿದಿಲ್ಲ, ಅವಾಗ ಅವಾಗ್ಲಿಂದ ಹಾಸ್ಪಿಟಲ್ ಐತ್ರಿ ಅದು. ಮತ್ತು ಈಗ ಯಾಕೆ ಖಾಸಗಿ ಮಾಡ್ಲಾಕತ್ತಾರ್ರಿ ಅವರು? ಎದಕ್ಕೆ ಸಂಬಂಧ ಮಾಡ್ಲಾಕತ್ತಾರ್ರಿ ಅವರು? ಮತ್ತು ಎಲ್ಲ ಡಿಲಿವರಿ ಆಗ್ತೈತ್ರಿ, ಎಲ್ಲ ಆಪ್ರೇಷನ್ ಆಗ್ತೈತ್ರಿ, ಎಲ್ಲ ನಮ್ಗೆ ಮನೆ ಕೆಲಸ ಮಾಡೋರಿಗೆ ಎಲ್ಲ ನಾವು ಸೌಲಭ್ಯ ಐತ್ರಿ ಅಲ್ಲಿ. ಮತ್ತು ಈ ಖಾಸಗಿ ಮಾಡಿದ್ರೆ ನಾವು ಎಲ್ಲಿ ಸಾಯ್ಬೇಕೇನ್ರಿ ನಾವು ಎಲ್ಲರೂ? ಮತ್ತು ಮೆಡಿಕಲ್ ಕಾಲೇಜ್ ಮಾಡ್ದಂದ್ರೆ ನಾವು ನಾವು ಮನೆ ಕೆಲಸ ಮಾಡೋರು, ಆಟೋ ಚಾಲಕರು, ಮಕ್ಕಳು ಅವರು ಎಲ್ಲರೂ ಅಲ್ಲಿ ಹೋಗಿ ಕಲಿತಾರೆ, ಅವರು ಡಾಕ್ಟರ್ ಆಗ್ತಾರ್ರಿ. ಅವ್ರು ಖಾಸಗಿ ಮಾಡ್ತಾರ ಅಂತ ಅದು ಭೂಮಿ ನಮ್ಮದೇ, ಗೌರ್ಮೆಂಟ್ಲಿಂದ ಭೂಮಿ ಅದು, ರೊಕ್ಕ ಕೊಟ್ಟು ತಾವು ಯಾಕೆ ತಗೋತಾರ್ರಿ ಅವರು? ಮತ್ತು ನಮ್ಮ ಬ ಯಾಕೆ ಸರ್ಕಾರ ದವಾಖಾನ ಖಾಸಗಿ ಮಾಡ್ಲಾಕತ್ತಾರ್ರಿ? ಅದು ನಮ್ಗೆ ಬೇಕ್ರಿ. ಈಗ ಎಷ್ಟು ಎಷ್ಟು ನಾವು ಹುಟ್ಟಿದಿಲ್ಲ ಮುಂಚೆ ಇತ್ರಿ ಅದು, ಇನ್ನತ ನಾನು ಖಾಸಗಿ ಮಾಡ್ತೀರ ಅಂತ ಅಂದಿಲ್ಲ. ಈಗ ಯಾಕ್ರಿ? ಅವ್ರು ಮೊದಲ ಮಂತ್ರಿ ಅವರು ಇವರು ಇದ್ರ ಅವಾಗ್ಲಿಂದ ನಡ್ದಿದ್ರಿ ಅದು. ಈಗ ಹೊಸ ಮಂತ್ರಿ ಆಗಿ ಹೊಸ ಮುಖ್ಯಮಂತ್ರಿ ಆಗಿ ಅವ್ರು ಯಾಕೆ ಮಾಡ್ಲಾಕತ್ತಾರ್ರಿ? ಈಗ ಬಡವ್ರ ಸಂಬಂಧ ನಿಂತಾರ್ರಿ, ಬ ನಾವೆಲ್ಲ ಆರ್ಸ್ ಮೇಲೇನು ಅವ್ರು ಬಂದಾರ್ರಿ. ಮತ್ತು ಈಗ ನಮಗೆ ಮೋಸ ಮಾಡ್ಲಾಕತ್ತಾರ್ರಿ ಅವ್ರು. ಖಾಸಗಿ ದವಾಖಾನ ಮಾಡ್ತೀರ ಅಂತ ಕಿಶನ್ ರೊಕ್ಕ ಖಾಸಗಿ ದವಾಖಾನೆ ಮಾಡಿದ್ರೆ ಭಾಳ ಖಾಸಗಿ ದವಾಖಾನೆ ಐತ್ರಿ. ನಾವು ಸರ್ಕಾರಿ ದವಾಖಾನೆ ಬಿಟ್ಟು ಅಲ್ಲೇ ಹೋಗ್ತಿದ್ದೇಲ್ರಿ. ಮತ್ತು ನಾವು ಮತ್ತೆ ಖಾಸಗಿ ದವಾಖಾನೆ ಇದ್ದವ್ರು ಅನ್ಕೂನು ಖ ಸರ್ಕಾರನಾಗ ಕರ್ಕೊಂಡ್ ಬರ್ರಿ ನೀವು, ಎಲ್ಲಾರು ಚಲೋ ನೋಡ್ಲಿರಿ ಅವರು, ಎಲ್ಲಾರ್ಗೆ ಸರಿಯಾಗಿ ಇದು ಕೊಳ್ಳ ಅಂದ್ರೆ ಎಲ್ಲದು ಪುಣ್ಯ ಹತ್ತೈತ್ರಿ ಅವ್ರಿಗೆ. ನಾ ಅವರು ಮಂತ್ರಿ ಆಗಿ ಎಮ್ ಎಲ್ ಎ ಆಗಿ ಅವ್ರು ಏನಾರ ಆದ್ರೆ ಅವ್ರು ಖಾಸಗಿ ದವಾಖಾನೆ ಹೋಗ್ತಾರೆ. ನಾವು ಎಲ್ಲಿ ಹೋಗ್ಬೇಕ್ರಿ? ನಾವು ಖಾಸಗಿ ದವಾಖಾನೆ ಹೋಗ್ರಿ. ಮೊನ್ನೆ ಮೊನ್ನೆ ನಂದೇ ಆಪ್ರೇಷನ್ ಆಗೈತ್ರಿ ಅಲ್ಲಿ, ಮೇನಾಗ ಆಗ ಆಪ್ರೇಷನ್ ಆಗೈತ್ರಿ. ಈಗ ಹೊರಗೆ ದೀಡ್ ಲಕ್ಷ ರೂಪಾಯಿ ಆಗ್ತೈತ್ರಿ. ನಾವು ಎಲ್ಲಿಂದ ತೊಗೊಂಡ್ ಬರೋದ್ರಿ? ನಾವು ಮನೆ ಕೆಲಸ ಮಾಡುವವ್ರಿ, ನಾವು ಎಲ್ಲಿಂದ ತೊಗೊಂಡ್ ಬರ್ಬೇಕ್ರಿ? ಅಲ್ಲಿ ಐತಿ ಅನ್ಕಿಶ ನಾವು ಮಾಡ್ಕೊಂಡಿರಿ. ಅದು ಖಾಸಗಿ ಮಾಡ್ದಂದ್ರ ನಾವು ಏನು ಮಾಡ್ಬೇಕ್ರಿ? ಅದು ನಮ್ಗೆ ಖಾಸಗಿ ಅಲ್ರಿ, ನಾವು ಸರ್ಕಾರೇ ಬೇಕ್ರಿ. ಅದು ಮೆಡಿಕಲ್ ಕಾಲೇಜ್ ಸರ್ಕಾರೇ ಬೇಕ್ರಿ. ಈ ಬಡವ್ರ ಸಂಬಂಧ ಎಲ್ಲರಿಗೂ ಸರ್ಕಾರ ಸರ್ಕಾರೇ ಬೇಕ್ರಿ. ಖಾಸಗಿ ಅದು ಮಾಡೋದ್ರೆ ನಮ್ ನಾವು ಮಾಡಕ್ ಕೊಡಂಗಿಲ್ರಿ.
ಬಿಜಾಪುರದಲ್ಲಿರುವಂತಹ ಜಿಲ್ಲಾ ಆಸ್ಪತ್ರೆ ಇಡೀ ಕರ್ನಾಟಕದಲ್ಲಿ ಅತ್ಯುತ್ತಮವಾದ ಆಸ್ಪತ್ರೆ. ಸುಮಾರು ಒಂದೂರ ಐವತ್ತು ಎಕರೆ ಭೂಮಿಯನ್ನು ಹೊಂದಿರುವಂತ ಆಸ್ಪತ್ರೆ ಮತ್ತೆ ಎಲ್ಲ ಸುಸಜ್ಜಿತವಾದ ವ್ಯವಸ್ಥೆ ಇರುವಂತ ಆಸ್ಪತ್ರೆ. ಇವತ್ತು ಈ ಆಸ್ಪತ್ರೆ ಮೇಲೆ ರಾಜಕಾರಣಿಗಳ ಕಣ್ಣು ಬಿದ್ದಿದೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಒಂದು ಭೂಮಿಯನ್ನ ಕಬಳಿಸ್ಲಿಕ್ಕೆ, ಆ ಒಂದು ಆಸ್ಪತ್ರೆ ವ್ಯವಸ್ಥೆಯನ್ನ ತಮ್ಮ ಅಂಡರಲ್ಲಿ ತಗೊಳ್ಳಿಕ್ಕೆ ಒಂದು ಹುನ್ನಾರವನ್ನ ಮಾಡ್ತಾ ಇದ್ದಾರೆ, ಪಿ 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 ಮಾಡಲ್ ತರಬೇಕು ಅಂತ.
ಒಂದ್ ವೇಳೆ ಪಿ ಪಿ ಮಾಡೆಲ್ ಏನಾದ್ರು ಬಂದ್ರೆ ನಮ್ಮ ಬಡ ಜನರು ಆರೋಗ್ಯಕ್ಕಾಗಿ ಮನೆಯಲ್ಲೇ ಬಿದ್ದು ಸಾಯುವಂತ ಪರಿಸ್ಥಿತಿ ಮುಂದೊಂದಿನ ಬರ್ತದೆ. ಯಾಕಪ್ಪ ಅಂತಂದ್ರೆ ಇವತ್ತು ನಾವು ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ಒಂದ್ ಹತ್ತು ರೂಪಾಯಿ ಚೀಟಿ ಮಾಡ್ಸಿದ್ರೆ ಸಾಕು, ಸ್ಕ್ಯಾನಿಂಗ್ ಇರ್ಬೋದು, ರಕ್ತ ತಪಾಸಣೆ ಇರ್ಬೋದು, ಅಥವಾ ಯಾವುದೇ ಒಂದು ಎಕ್ಸ್ರೇ ಇರ್ಬೋದು, ಚಿಕಿತ್ಸೆ ಇರ್ಬೋದು, ಎರಡು ಹೊತ್ತು ಊಟನೂ ಕೊಟ್ಟು ಅವರಿಗೆ ಒಂದು ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಬಡ ಬಗ್ಗರು ಅಲ್ಲಿ ಚಿಕಿತ್ಸೆಯನ್ನು ಪಡ್ಕೊಂಡು ಆರೋಗ್ಯವನ್ನ ಸುಧಾರಿಸ್ಕೊಂಡು ಮನೆಗೆ ಬರ್ತಾರೆ. ಒಂದ್ ವೇಳೆ ಇದು ಖಾಸಗಿ ಆಯ್ತಪ್ಪ ಅಂತಂದ್ರೆ ಜನರಲ್ಲಿ ದುಡ್ಡಿಲ್ಲ ಸರ್, ಮೊದ್ಲೇ ಕೆಲ್ಸ ಇಲ್ಲ. ಇಲ್ಲಿ ಒಂದಿನ ಒಂದ್ ಈಗ ಅತಿವೃಷ್ಟಿ ಆದ್ರೆ ನಮ್ಮ ಮೇಲೆ ಅನಾವೃಷ್ಟಿ ಬರುತ್ತೆ, ಜನರು ವಲಸೆ ಹೋಗ್ತಾರೆ. ಉದ್ಯೋಗಕ್ಕಾಗಿ ಮತ್ತೆ ಸಂಬಳಕ್ಕಾಗಿ ಅವ್ರು ಪರದಾಡುವಂತ ಒಂದ್ ತುತ್ತು ಕುಳಿಯಾಗಿ ಪರದಾಡುವಂತ ಪರಿಸ್ಥಿತಿಯಲ್ಲಿ ಖಾಸಗಿ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡೆಯುವಂತ ಪರಿಸ್ಥಿತಿ ನಮ್ಮ ಜನರಲ್ಲಿ ಇಲ್ಲ. ಹೀಗಾಗಿ ಇದು ಖಾಸಗೀಕರಣ ಆಗ್ಬಾರ್ದು, ಸರ್ಕಾರಿ ಆಸ್ಪತ್ರೆಯಾಗಿ ಉಳಿಬೇಕು ಅನ್ನೋದು ನಮ್ದು ಉದ್ದೇಶ ಇದೆ. ಇನ್ನು ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಜಾಪುರದಲ್ಲಿ ಆಗ್ಬೇಕು. ನಮ್ಮ ಜಿಲ್ಲೆ ತುಂಬಾ ಪುರಾಣವಾದ ಜಿಲ್ಲೆ, ಅಂದ್ರೆ ಇದು ನಿನ್ನೆ ಮೊನ್ನೆ ಆದಂತ ಜಿಲ್ಲೆ ಅಲ್ಲ, ಸ್ವತಂತ್ರ ಸ್ವತಂತ್ರ ನಂತರ ಜಿಲ್ಲೆ ಅಂತ ಇದು ಆ, ಘೋಷಣೆ ಆಗಿರುವಂತ ಜಿಲ್ಲೆ. ಈ ಜಿಲ್ಲೆಗೆ ಸರ್ಕಾರಿ ಆಸ್- ಸರ್ಕಾರಿ ವೈದ್ಯಕೀಯ ಕಾಲೇಜು ಹಿಂದೆ ಯಾವತ್ತೋ ಬರ್ಬೇಕಾಗಿತ್ತು, ಆದ್ರೆ ಇಲ್ಲಿವರೆಗೂ ಯಾವುದೇ ರಾಜಕಾರಣಿಗಳು ಮನಸ್ಸು ಮಾಡಿಲ್ಲ. ಈಗ ಏನೋ ಒಂದು ಪ್ರಸ್ತಾಪ ಬಂತು, ಆದ್ರೆ ಅದನ್ನ ಪಿ ಪಿ ಮಾಡೆಲ್ ಮಾಡ್ಬೇಕು ಅಂತ ಹೋಗ್ತಾ ಇದ್ದಾರೆ. ಪಿ ಪಿ ಮಾಡೆಲ್ ಮಾಡಿದ್ರೆ ನಮ್ ಜನರಿಗೆ ಯಾವ್ದು ಉಪಯೋಗ ಇಲ್ಲ. ಅಲ್ಲಿ ಮತ್ತೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆದ್ರೆ ನಮ್ ಬಡ ಜನರು ಕಲಿತಾರೆ, ನಮ್ಮ ಬಡ ಮಕ್ಕಳು ಕೂಡ ಯಾರಾದ್ರೂ ಒಬ್ರಾದ್ರೂ ಒಂದು ಸ್ಲಮ್ ಇಂದ ಒಬ್ರಾದ್ರೂ ಅಥವಾ ಒಂದು ಹಳ್ಳಿಯಿಂದ ಒಬ್ರಾದ್ರೂ ಒಂದು ತಾಣದಿಂದ ಒಬ್ರಾದ್ರೂ ವೈದ್ಯರಾಗ್ತಾರೆ. ಒಂದ್ ವೇಳೆ ಇದು ಖಾಸಗಿ ಆಯ್ತಪ್ಪ ಅಂತಂದ್ರೆ ಮತ್ತೆ ಶ್ರೀಮಂತರಿಗೆ, ಬಂಡವಾಳಶಾಹಿಗಳಿಗೆ, ರಾಜಕಾರಣಿ ಮಕ್ಕಳಿಗೆ ಆಗುತ್ತೆ ಹೊರತು ನಮ್ಮ ಬಡ ಮಕ್ಕಳು ಮಾತ್ರ ಅದು ಕನಸು ಕನಸಾಗಿ ಉಳಿತದೆ.
ಸರ್, ಇದು ನಾವು ಸರ್ಕಾರಿ ಆಸ್ಪತ್ರೆ ಖಾಸಗೀಕರಣ ಮಾಡ್ತಾ ಇದ್ದಾರೆ. ಅದು ಖಾಸಗೀಕರಣ ಆಗಬಾರದು, ಸರ್ಕಾರಿ ಆಸ್ಪತ್ರೆಯಾಗೆ ಉಳಿಬೇಕು. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಸರ್ಕಾರಿ ಮೆಡಿಕಲ್ ಕಾಲೇಜು ಈಗಾಗಲೇ ಅ- ಅ- ಆದೇಶ ಆಗಿದೆ, ಇದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬಿಜಾಪುರದಲ್ಲಿ ಆಗ್ಬೇಕು ಅಂತ ಹೇಳಿ ಅದನ್ನು ಕೂಡ ಖಾಸಗೀಕರಣ ಮಾಡ್ತಾ ಇದ್ದಾರೆ. ಅದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗ್ಬೇಕು ಅಂತ ಹೇಳಿ ನಾವು ಇದು ಒಂದು ಚಳವಳಿಯನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ನಾವು ಎರಡು ತಿಂಗಳಿಂದ ಆ, ಅಂಬೇಡ್ಕರ್ ಸರ್ಕಲ್ದಲ್ಲಿ ನಾವು ಈ ಒಂದು ಹೋರಾಟವನ್ನು ಆರಂಭಿಸಿದ್ದೇವೆ, ಧರಣಿ ಕೂತಿದ್ದೇವೆ.
ಖಾಸಗಿ ಕಾಲೇಜ್ ಯಾಕೆ ಆಗ್ಬಾರ್ದು?
ಖಾಸಗೀಕರಣ ಆದ್ರೆ ಸರ ದುಡ್ಡು ಕೊಡ್ಬೇಕಾಗ್ತದ ಅಲ್ಲಿ. ಈಗ ನಾ ಇಲ್ಲೆಲ್ಲಾ ಬಂದಿದ್ದಾರೆ, ಬಡ ಜನರು ಬಂದಿದ್ದಾರೆ, ಆ ತಾಂಡಾ ಜನ ಬಂದಿದ್ದಾರೆ, ಆ ಇವ್ರಿಗೆಲ್ಲ ಅನಾನುಕೂಲ ಆಗ್ತದೆ. ಇವ್ರಿಗೆ ದುಡ್ಡು ಕೊಟ್ಟು ಆ ಖಾಸಗಿ ಆಸ್ಪತ್ರೆಯಲ್ಲಿ ತೋರಿಸುವಂತ ಶಕ್ತಿ ಇರೋದಿಲ್ಲ. ಕೆಲವೊಂದ್ಸಲ ಅವರು ಆ ತೋರಿಸ್ದೇನೆ ಸಾಯುವಂತ ಪ್ರಸಂಗ ಕೂಡ ಬರ್ಬೋದು.
ಹಂಗಾಗಿ ಸರ್ಕಾರಿ ಕಾಲೇಜ್ ಆಗ್ಬೇಕಂತ.
ಸರ್ಕಾರಿ ಕಾಲೇಜ್ ಆಗ್ಬೇಕು ಸರ್. ಆಮೇಲೆ ಸರ್ಕಾರಿ ಆಸ್ಪತ್ರೆ ಆಗ್ಬೇಕು. ಸರ್ಕಾರಿ ಕಾಲೇಜ್ ಆಗೋದ್ರಿಂದ ಬಡ ಜನರು ಕೂಡ ಒಂದು ಮೆಡಿಕಲ್ ದಲ್ಲಿ ಮುಂದೆ ಬರ್ಲಿ. ನಾ ಈಗ ದುಡ್ಡು ಇದ್ದವರೇ ಮೆಡಿಕಲ್ ಮುಂದೆ ಹೋಗ್ತಾ ಇದ್ದಾರೆ, ಡಾಕ್ಟರ್ ಓದ್ತಾ ಇದ್ದಾರೆ, ಬಿ ಎಸ್ ಸಿ ನರ್ಸಿಂಗ್ ಅವೆಲ್ಲ ಓದ್ತಾ ಇದ್ದಾರೆ. ಆ ದೊಡ್ಡ ದೊಡ್ಡ ಸ್ಥಾನಕ್ಕೆಲ್ಲ ಶ್ರೀಮಂತ ಜನನೇ ಹೋಗ್ತಾ ಇದ್ದಾರೆ, ಡಾಕ್ಟರ್ ಮಕ್ಕಳೇ ಡಾಕ್ಟರ್ ಆಗ್ತಾ ಇದ್ದಾರೆ. ಕಾರಣ ಇಷ್ಟೇ, ದುಡ್ಡು ಅದ ಅಂತ ತಿಳ್ಕೊಂಡು ಅವ್ರು ಮುಂದೆ ಹೋಗ್ತಾ ಇದ್ದಾರೆ. ದುಡ್ಡು ಇರದೇ ಇದ್ದವ್ರಿಗೆ ಇದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆದ್ರೆ ಇದೊಂದು ಅನುಕೂಲ ಆಗ್ತದೆ, ಬಡ ಜನರು ಕೂಡ ಮುಂದೆ ಹೋಗ್ಲಿಕ್ಕೆ ಒಂದು ಅವಕಾಶ ಸಿಗ್ತದೆ ಅಂತೇಳಿ ನಮ್ಮ ಈ ಒಂದು ಹೋರಾಟ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.